ಇವತ್ತು Gangavathi ಸಮಸ್ತ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮತ್ತು ಕ್ಷೇತ್ರದ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿ ಮತ್ತು ಮಾಜಿ ಸಂಸದರಾದ ಶಿವರಾಮ್ ಗೌಡರು ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಏನು ಮೊನ್ನೆ ತಾನೇ ನಡೆದಂತ ಕಾಶ್ಮೀರದ ಒಂದು ದುರ್ಘಟನೆ ಇದೆಯಲ್ಲ, ಹೇಗೆ ಗೊತ್ತಾ? ಹೇಳಿ ಪಾಕಿಸ್ತಾನ್ ಬೋಳಿ ಮಕ್ಕಳಿಗೆ, ಹೇಳಿ ಪಾಕಿಸ್ತಾನ್ ಬೋಳಿ ಮಕ್ಕಳಿಗೆ, ಹೇಳಿ ಪಾಕಿಸ್ತಾನ್ ಬೋಳಿ ಮಕ್ಕಳಿಗೆ, ಹೇಳಿ ಪಾಕಿಸ್ತಾನ್, ಹೇಳಿ ಪಾಕಿಸ್ತಾನ್ ಬೋಳಿ ಮಕ್ಕಳಿಗೆ, ಉಗ್ರಗಾಮಿಗಳಿಗೆ. 140 ಕೋಟಿ ಜನರು ನಾವಿದ್ದೀವಿ, ಅದರಲ್ಲಿ 90 ಕೋಟಿ ಹಿಂದೂಗಳಿದ್ದೀವಿ. ನೀವು ಬೋಳಿ ಮಕ್ಕಳ ಎಷ್ಟು ಮಂದಿಗೆ ನೀವು ಪ್ಯಾಂಟ್ ಬಿಸ್ತೀರಾ ಬಿಚ್ಚಲೆ ಬೋಳಿ ಮಕ್ಕಳು, ನಾವು ಸುಮಾರು ಅದನ್ನು ತಯಾರಾಗಿದ್ದೀವಿ. ತಮ್ಮಿದ್ರು ಬಂದೂಕು ಬಿಟ್ಟು ಹೋರಾಟ ಮಾಡಲು ನಿಮ್ ಕೂಡ ನಾವು ರೆಡಿ ಇದೀವಿ.
ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಶ್ರದ್ಧಾಂಜಲಿ ಸಭೆಯನ್ನ ಇವತ್ತು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗವಹಿಸಿದ ಮಾಜಿ ಶಾಸಕರಿರ್ಬೋದು, ಮಾಜಿ ಸಂಸದರಿರ್ಬೋದು, ಪಕ್ಷದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಇವತ್ತು ಭಾರತ ದೇಶದ ಎಲ್ಲ ಅಭಿಮಾನಿ ಬಂಧುಗಳಿರ್ಬೋದು, ಇವತ್ತೇನು ಕಳೆದ 6 ವರ್ಷಗಳ ಕಾಲ ಅತ್ಯಂತ ಶಾಂತಿಯಿಂದ ಇದ್ದ ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಉಗ್ರಗಾಮಿ ಸಂಘಟನೆಗಳು ಇವತ್ತು ರಕ್ತದ ಹರಿಸಿ ಭಾರತ ಹಿಂದೂಗಳ ಒಂದು ಸ್ವಾಭಿಮಾನವನ್ನ ಕೆಣಕಿದ್ದಾರೆ. ಇವತ್ತು ಭಾರತ ಹಿಂದೂಗಳು ಇವತ್ತು ಶಾಂತಿ ಪ್ರಿಯರು, ಆದ್ರೆ ಎದುರು ಬಿದ್ದರೆ ಭಾರತದ ಕೀರ್ತಿಯನ್ನ, ಭಾರತದ ಒಂದು ಸ್ವಾಭಿಮಾನವನ್ನು ಎತ್ತಿಡುವಲ್ಲಿ ಯಾವಾಗಲೂ ಕಾಲ ಕಾಲಕ್ಕೆ ಪಾಕಿಸ್ತಾನಕ್ಕೆ ಉಗ್ರಗಾಮಿ ಸಂಘಟನೆ ಉತ್ತರ ಕೊಡ್ತಾ ಬಂದಿದ್ದಾರೆ. ಮತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ತಕ್ಷಣ ದೇಶದ ಗೃಹ ಮಂತ್ರಿಗಳನ್ನ ಕಾಶ್ಮೀರಕ್ಕೆ ಕಳಿಸಿ ಇವತ್ತೇನು ಅಲ್ಲಿ ನಡೆದ ಅವಘಡದ ವೀಕ್ಷಣೆ ಮಾಡಿ ಇವತ್ತು ಅತ್ಯಂತ ಇವತ್ತು ಕಠಿಣ ನಿರ್ಣಯಗಳನ್ನ ಪಾಕಿಸ್ತಾನ ವಿರುದ್ಧ ಕೈಗೊಂಡಿದೆ. ಮುಂಬರುವ ದಿನಮಾನಗಳಲ್ಲಿ ಇವತ್ತು ಪಾಕಿಸ್ತಾನ ಮತ್ತು ಅದರ ಬೆಂಬಲಿತ ಉಗ್ರಗಾಮಿ ಸಂಘಟನೆ ಅರಿತುಕೊಳ್ಬೇಕು. ಮತ್ತು 27 ಜನ ಇವತ್ತೇನು ನರಮೇಧವನ್ನು ನಡೆಸಿದ್ರಿ, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಕೊಟ್ಟೇ ಕೊಡ್ತಾರೆ. ಭಾರತದ ಕೀರ್ತಿಯನ್ನ ಇವತ್ತು ಎಲ್ಲೆಡೆ ಪಸರಿಸ್ತಾರೆ. ಮತ್ತು ತಾವೆಲ್ಲ ಮುಂಬರುವ ದಿನಮಾನಗಳಲ್ಲಿ ಎಲ್ಲ ಹಿಂದೂ ಎಚ್ಚೆತ್ತುಕೊಳ್ಬೇಕು. ಇವತ್ತು ದೇಶ ಮೊದಲು, ಇವತ್ತು ಧರ್ಮ ಆಗುತ್ತೆ. ಇವತ್ತು ದೇಶದಲ್ಲಿ ಇವತ್ತು ಅಲ್ಲಿ ಯಾವ ಪಕ್ಷ ಅಂತ ಕೇಳಿಲ್ಲ, ಯಾವ ಜಾತಿ ಅಂತ ಕೇಳಿಲ್ಲ. ಇವತ್ತು ಧರ್ಮದ ಆದ ಮೇಲೆ ಇವತ್ತು ಉಗ್ರಗಾಮಿ ಸಂಘಟನೆಗಳು ಇವತ್ತು ನರಮೇಧ ನಡೆಸಿದ್ರು. ಅದನ್ನ ಭಾರತೀಯ ಜನತಾ ಪಕ್ಷ ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದೆ. ಮತ್ತು ಇವತ್ತೇನು ಮರಣ ಹೊಂದಿದ ಎಲ್ಲ 27 ಜನ ಇವತ್ತೇನು ಮರಣ ಹೊಂದಿದ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಕೊಡ್ಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮತ್ತು ಈ ಇವತ್ತೇನು ಶೋಕಾಚರಣೆ ಸಭೆ.